ನಮಸ್ಕಾರ ಬಂಧುಗಳೇ, ಇನಿ ಅಡ್ಕದ ಕಟ್ಟೆದ ಕಾರ್ಣಿಕದಂಚಿ ಕಿಬಿಯಾಕ. ನಿಟ್ಟೂರುದ ಜನಮಂದಿರಿಗೆ ಏಪಲ ಪುಲ್ಲಿ ಆಪಿಲಕ್ಕನೆ ಆ ನಿಲ ಪುಲ್ಯಾಂಡೆ ಚಂದ್ರ ಮದೆಯಾದ ಬೊಳ್ಳಿ ಮಾಚಿಂಡೆ ಪಾನ ಭಾಸ್ಕರನ ಓಕುಲಿ ಬೊಲ್ಪು ಪಸೆರಂಡೆ ಕಲಿಮುರ್ತೆದ ಬಿರುವೆ ತಾರೆಮಿತರುನಂಚಿತ್ತಿನ ಪೊರ್ತು. ಜೋಡಿ ಊರು ಗುಂಡಿ ಬೊಕ್ಕ ನಿಟ್ಟೂರು. ಜುಮಾದಿ ಈ ಮಣ್ಣು ಬೈದಂಡು ಪನ್ಪುನಂಚಿತ್ತಿನ ಪುರಪುಗು ಮೂರ್ತೆದ ಬಿರುವನ ಮೈಯಾರೆ ಬತ್ತದೆ ಕಲೆ ಕಾರ್ಣಿಕನ ಮೆರೆದು ಗಡುವಾಡು ನಿರ್ಮಾಣ ಆವಡೊಂದು ಕೇನುಂಡಿಗೆ. ತಾರಾಯಿನ್ ರಾಪಾದು ಅವು ಬೂರಿನಂಚಿತ್ತಿನ ಜಾಗಿಡು ಗುಡಿ ಮಾಡ ಆವಡು ನಿಯಮನಿಷ್ಠೆಡು ನೇಮಕೋಲ ಆವಡೊಂದು ಪನ್ಪುಂಡು. ಒಂಜಿ ತಾರೈ ಪರ್ಬುದ್ದಿ ಕತ್ತಲೆದ ಕಾನ ಮರಮಟ್ಟ ದಿಂಜಿದಿನಂಚಿತ್ತಿನ ಎತ್ತರದ ಜಾಗೆಗ್ ಬೂರುಂಡು. ಅವ್ವೇ ಇನಿತ ಅಡ್ಕದ ಕಟ್ಟೆ. ಅವು ಪಂಚಜುಮಾದಿನ ಒಂಜನೇ ಗಡುವಾಡು ಪನ್ಪಿ ಪುರಪು ಪಡೆಯುಂಡು. ಬೊಕ್ಕೊಂಜಿ ತಾರಾಯಿ ರಾಪಾಯಿನಿ ದೊಡ್ಡನೆ ಗುಡ್ಡದ ಪರ್ಂಬುದಿ ಮರಮಟ್ಟ ದೈಕುರ್ಲೆದ ಪಾಡಿಗೆ ಬತ್ತು ಬುರುಂಡಿಗೆ. ಅವೇ ಜಾಗೆ ದೊಡ್ಡನ ಗುಡ್ಡೆ ರಡ್ಡನೆ ಗಡುವಾಡು ಪನ್ಪಿ ಪುರಪು ಪಡೆಯುಂಡು. ಆತಿಕ್ಕ ಮನಿಪಂದೆ ಕುಲ್ಲಂದಿನ ಚಿತ್ತಿನ ಪಂಚಜುಮಾದಿ ತನ್ನ ಕಲೆಕಾರ್ಣಿಕ ತೋಜವಡು ಪಂದೆ ನಿಟ್ಟೂರು ದೈವಸ್ಥಾನದ ಚಾವಡಿ ಇಲ್ಲದ ಬರಿಟ್ಟೆ ಕಲ್ಲುಲೈ ಇಲ್ಲು ಪನ್ಪುನಂಚಿತ್ತಿನ ಕಿದೆಕ್ ಪೊಕ್ಕುದು ಇಲ್ಲದ ಪೊಂಜೋವು ಎರ್ಮೆದ ಪೇರು ಬರಿದು ಕಿದೆಪನಿಟ್ಟು ದೀನಂಚಿತ್ತಿನ ಕೊಡಪಾನುಡಿತ್ತಿನಂಚಿತ್ತಿನ ನೂರ ಪೇರು ಖಾಲಿ ಮಲ್ತಂಡಿಗೆ. ಒಂದು ದಾನೆ ಚೋದೆ ಒಡೆ ಪೂಂಡು ಪೇರು ಪಂಡದೆ ಸಾರ ಪ್ರಶ್ನೆ ಮನಸ್ಸು ಬಳ್ತಂಡಲ ದಾದ ಪಂದ ತಿರಿಗೆ ಪಂಡದು ಮಯ್ಯಾರ ಬರ್ಪಾದ ತೆರಿಯರಿಗೆ ತೂನಗ ಅವು ಜುಮಾದಿನ ಕಲೆ ಕಾರ್ಣಿಕ ಪಂದು ಗೊತ್ತಾಂಡೆ. ಬೊಕ್ಕ ಆ ಪ್ರದೇಶಗೂ ಕೊಡಪಾನ ಬೆಟ್ಟು ಪನ್ಪಿ ಪುದರು ಉಂಡಾಂಡಿಗೆ. ನಿಟ್ಟೂರು ಗುಂಡಿ ಪನ್ಪಿ ಜೋರು ಊರುಡು ಅವೇತೋ ಇಲ್ಲಡು ಇಲ್ಲದ ದೈವವಾದ ಇಲ್ಲದ ಚಾವಡಿದ ಸಂಕಲದ ಉಚ್ಚಾಲ್ಡ್ ಕುಲ್ಲುದು ಮೆರೆಯೊಂದಿಪ್ಪುನಂಚಿತ್ತಿನ ಶಕ್ತಿ ಅವು ಜುಮಾದಿ. ಅಪ್ಪೆ ಪಂಡದು ನಟ್ಟನಗ ಇಂಚಿತ್ತಿನ ಕಷ್ಟ ಕಾರ್ಪಣ್ಯ ಸೀಕ್ ಸಂಕಡನು ಮಾತ ದೂರ ಮಲ್ತದೆ ಮಟ್ಟೆಲ್ಡು ಪಾಡದ ಮಾನವನ ಚಿತ್ತಿನ ಶಕ್ತಿ ಅಪ್ಪೆವರು ಪಂಚಜುಮಾದಿ.